5ನೇ ಕ್ಲಾಸ್ 6ನೇ ಕ್ಲಾಸ್ ಓದಿದವರು ಮಂತ್ರಿಗಳಾಗಿದ್ದಾರೆ. ಹೀಗಂತ Mysuru ಇನಲ್ಲಿ ಮಾಜಿ ಸಂಸದ VS Ugrappa ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ. ಇರೋರೇ ಪದೇ ಪದೇ 10-20 ವರ್ಷ ಮಂತ್ರಿಗಳಾಗ್ಬಿಟ್ರೆ ರಾಜಕಾರಣದಲ್ಲಿ ಹೊಸಬರಿಗೆ ಹೇಗೆ ಅವಕಾಶ ಸಿಗುತ್ತೆ ಅಂತ ಪ್ರಶ್ನೆ ಮಾಡಿದ್ದಾರೆ VS Ugrappa. 10ರಿಂದ 15 ವರ್ಷ ಮಂತ್ರಿಗಳಾದವರನ್ನ ಸಂಪುಟದಿಂದ ಕೈಬಿಟ್ಟು ಹಿರಿಯರನ್ನ ಪಕ್ಷದ ಕೆಲಸಕ್ಕೆ ಕಳುಹಿಸಿ ಅಂತಲೂ ಕೂಡ ಉಗ್ರಪ್ಪ ಸಲಹೆ ಕೊಟ್ಟಿದ್ದಾರೆ.
ಇದು ಪಕ್ಷದ ರಾಷ್ಟ್ರೀಯ ನಾಯಕತ್ವ ಮತ್ತು ಮುಖ್ಯಮಂತ್ರಿಗಳ ಪ್ರಿರೋಗೇಟಿವ್. ಮಂತ್ರಿಗಳಾಗಬೇಕು ಅಂಥೇಳಿ ಬಹಳಷ್ಟು ಜನರ ಅಪೇಕ್ಷೆ ಇರುತ್ತೆ. ಯಾರೀಗಾಗಲೇ ಹೆಚ್ಚು ಅನುಭವಿಸಿದ್ದಾರೆ, ಉದಾಹರಣೆಗೆ 10 ವರ್ಷ ಯಾರೆಲ್ಲ ಅನುಭವಿಸಿದ್ದಾರೆ, ಯಾರು ಪ್ರಮುಖರು ಬಿಟ್ಟು, ಯಾಕಂದ್ರೆ ಇದನ್ನ ಆಧಾರ ಸ್ತಂಭಗಳು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಈ ಥರದವ್ರನ್ನ ಒಂದಿಷ್ಟು ಜನ ಬಿಟ್ಟು ಒಂದು ಹಂತದಲ್ಲಿ 5ನೇ ಕ್ಲಾಸ್ 6ನೇ ಕ್ಲಾಸ್ ಓದಿರುವಂಥವ್ರು ಮಂತ್ರಿಗಳಾಗಿದ್ದಾರೆ. ಸೊ ಹಾಗಾಗಿ ನಾನು ಯಾರು ಅರ್ಹರಿದ್ದಾರೆ, ಒಂದು ಕಡೆ ಸಾಮಾಜಿಕ ನ್ಯಾಯ, ಇನ್ನೊಂದು ಕಡೆ ಪ್ರಾದೇಶಿಕ ಸಮತೋಲನ, ರೆಪ್ರೆಸೆಂಟೇಟಿವ್.